Pralhad Joshi ಸಾಹೇಬರು ನಾಲ್ಕು ಬಾರಿ ಸಂಸದರಾಗಿದ್ದಾರೆ. ಅವ್ರು ಯಾರ ಮಕ್ಕ ಮಾಡಿ ಓಟ್ ಕೇಳ್ತಾ ಇದಾರೆ? ಗ್ರಾಮ ಪಂಚಾಯತಿಗೂ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ, ತಾಲೂಕ್ ಪಂಚಾಯತಿಗೆ ನರೇಂದ್ರ ಮೋದಿ ನೋಡಿ ಅಂತ ಹೇಳ್ತಾರೆ, ಜಿಲ್ಲಾ ಪಂಚಾಯತಿಗೆ ಅಷ್ಟೇ, ಅಸೆಂಬ್ಲಿಗೆ ಅಷ್ಟೇ, ಪಾರ್ಲಿಮೆಂಟ್ಗೆ ಅಷ್ಟೇ. ನಮ್ ಕ್ಯಾಂಡಿಡೇಟ್ ಬೆಟರ್ ಅಲ್ಲ, ಫಾರ್ ಬೆಟರ್ ಅಲ್ಲ. ನಮ್ ಕ್ಯಾಂಡಿಡೇಟ್ ಫಾರ್ ಬೆಟರ್ ಅಲ್ಲ. We are going with our candidate face and as well as Congress symbol ಹೋಗ್ತಾ ಇದೀವಿ. ಬಿಜೆಪಿ ಅವರು ಬಿಜೆಪಿ ಸಿಂಬಲ್ ಮರ್ತ್ ಬಿಟ್ಟಿದ್ದಾರೆ, ವಾಜಪೇಯಿ ಮರ್ತ್ ಬಿಟ್ಟಿದ್ದಾರೆ, ಅಡ್ವಾಣಿ ಮರ್ತ್ ಬಿಟ್ಟಿದ್ದಾರೆ. ಸೊ ಈ ತರ ಉದಾಹರಣೆಗಳು ಬಹಳ ಇದಾವೆ. I think this are the questions you should pose them.
Sir, ಮೂರುವರೆ ಲಕ್ಷದಿಂದ ಗೆಲ್ತೀವಿ ನಾವು ಲೀಡ್ನಿಂದ ಅಂತ ಹೇಳಿದ್ದಾರೆ.
ಅಲ್ಲ, ಇರ್ಲಿ, ಈಗ ಮೂರು ಲಕ್ಷದ ಗೆಲ್ತಾರೋ ಅಲ್ಲಿ ಮೂರು ಲಕ್ಷದಲ್ಲಿ ಗೆದ್ರು ಕೂಡ ಪಾರ್ಲಿಮೆಂಟ್ ನಾಗ ಒಂದೇ ಕುರ್ಚಿ, ಒಂದ್ ಓಟೆ ಗೆದ್ರು ಕೂಡ ಪಾರ್ಲಿಮೆಂಟ್ ಒಂದೇ ಕುರ್ಚಿ. ನಾವು ಒಂದ್ ಓಟೆ ಗೆದ್ದು ಖಂಡಿತವಾಗಿ ಹೋಗ್ತೀವಿ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್.
ಅದೇ ಪ್ರಹ್ಲಾದ್ ಜೋಶಿ ಅವರು ಸರ್ವೆ ಬಗ್ಗೆ ಮಾತನಾಡಬಾರ್ದು ಅಲ್ವಾ? ಈ ದೇಶದ ಹತ್ತು ವರ್ಷದಲ್ಲಿ ಏನಾಗಿದೆ, ಈ ದೇಶ ಯಾವ ಮಟ್ಟಕ್ಕೆ ಪ್ರಗತಿ ಹೋಗಿದೆ. ಸಂತೋಷ್ ಲಾಡಿಗೆ ಅವ್ರು ಕೇಳಿದ್ದೀನಿ ಕೆಲವು ಭಾಷಣಗಳು, ಕಳೆದ ಹತ್ತು ವರ್ಷ ಸರ್ಕಾರ ಏನ್ ಪ್ರಗತಿ ಆಗಿದೆ ಅದನ್ನ ಬಿಟ್ಟು ಬಿಡ್ತಾರೆ. ತಪ್ಪು ಆರ್ಕೆ ಉತ್ತರ ಕೊಡೋದು, ಸಂತೋಷ್ ಲಾಡಿಗೆ ರಾಹುಲ್ ಗಾಂಧಿ ತರ ಮಗ ಬೇಕಾ, ನರೇಂದ್ರ ಮೋದಿ ತರ ಮಗ ಬೇಕಾ, ಈ ತರ ಇದು ಬೇಕಾ? ಈ ತರ ಸಂಸದರು ಮಾತನಾಡ್ತಕ್ಕಂಥ ಸರಿ ಇದೆಯಾ? Can you speak like that? See, you should speak about last ten years, what is the progress, what is the development, G D P, ಬಡತನ ನಿರ್ಮೂಲನೆ ಎಷ್ಟಾಗಿದೆ, ಸಾರ್ವಜನಿಕರಿಗೆ ರೈತರಿಗೆ ಎಷ್ಟು ಅನುಕೂಲ ಆಗಿದೆ. ರೈ ನೀವು ಪ್ರಾಜೆಕ್ಟ್ಸ್ಗಳ ಬಗ್ಗೆ ಮಾತನಾಡಬೇಕು, ದೇಶದ ವಹಿವಾಟುಗಳ ಬಗ್ಗೆ ಮಾತನಾಡಬೇಕು, ಆರ್ಥಿಕ ಪರಿಸ್ಥಿತಿ ಬಗ್ಗೆ ಮಾತನಾಡಬೇಕು. ಅದನ್ನೆಲ್ಲ ಬಿಟ್ಕೊಂಡು ಯಾವ ಸಣ್ಣ ಸಣ್ಣ ವಿಷಯಗಳು ಜನಕ್ಕೆ ಡೈವರ್ಟ್ ಮಾಡ್ತಕ್ಕಂಥ ಮಾತಾಡಿದ್ರೆ ಏನ್ ಅರ್ಥ ಇಲ್ಲ. ಅವರು ಅವ್ರು ಹೇಳಿರ್ತಕ್ಕಂಥದಕ್ಕೆ ನಾವು ಈಗ ಈಗ ಪ್ರತಿಕ್ರಿಯೆ ಕೊಡಕ್ ಬರಲ್ಲ. ಯಾಕಂದ್ರೆ ಅವರು ಯಾವ ರೆಫರೆನ್ಸ್ ನಲ್ಲಿ ಯಾವ ಕಾಂಟೆಕ್ಸ್ಟ್ ನಲ್ಲಿ ಯಾವ ಮಾತು ಹೇಳಿರ್ತಾರೆ ಗೊತ್ತಿಲ್ಲ. But it's okay, it's it is opinion ಅದು ಅಲ್ಲ, ಅವ್ರ ಮನಸ್ಥಿತಿ ಅದು. ಈಗ ಏನಾಗುತ್ತೆ, ಈಗ ಮತ್ತೆ ಎಂಬತ್ತು ಕೆಜಿ ಜನಕ್ಕೆ ಅಕ್ಕಿ ಕೊಡಕತ್ತಲ್ಲ, ಅದ್ರ ಬಗ್ಗೆ ಏನ್ ಮಾತಾಡ್ತಾರಂತೆ? ಅವ್ರೇನ್ ಮಾಡ್ತಾರೆ ಗೊತ್ತಾ? ಕತೆ ಕಟ್ತಾರೆ, ಯಾರೋ ಒಂದು ಹಿಂಗ್ ಹೇಳಿದ್ರು, ಯಾರೋ ಒಂದು ಹಂಗ್ ಹೇಳಿದ್ರು ಅಂತ ಹೇಳಿ. ನೀವೆಲ್ಲಾನು ಕೇಳಿಸ್ಕೊಂಡ್ರೆ ಯಾರು ಹೆಂಗ್ ಹೇಳಿದ್ರು ಅಂತ ಹೇಳಿ ನೀವು ಕೇಳಿದ್ರ ಆ ಕತೆ? ಈ ಕತೆ ಹೆಂಗಂತಂದ್ರೆ ಬೇರೆ ಬೇರೆ ಹೆಗಲ ಮೇಲೆ ಬಂದೂಕಿಟ್ಟು ಹೊಡೆಯೋ ಕತೆ ಅದು, ಹೊಸ್ತಾಗಿಲ್ಲ ಇದು. ನಾನು ಬಹಳ ಸಲ ಅಬ್ಸರ್ವ್ ಮಾಡಿದ್ದೀನಿ. ನೀವು ಅದನ್ನೆಲ್ಲ ಬಿಡ್ರಿ, ನಿಮ್ ಕತೆ ಹತ್ತು ವರ್ಷದ ಹೇಳ್ರಿ. ಇದು no, this are all very small tricks which he wants to play and get away with things. ಅದ್ ನೆಸಿಟಿ ಇದೆ ಇವತ್ತು? ಅದ್ ನೆಸಿಟಿ ಇದೆಯಾ ಇವತ್ತು? ಇಪ್ಪತ್ತಾರು ಕೋಟಿ ಜನಕ್ಕೆ ನೀವು ಇವು ಇಪ್ಪತ್ತಾರು ಕೋಟಿ ಜನಕ್ಕೆ ನರೇಗಾದ ಕೆಲಸ ಮಾಡ್ಕೊಟ್ಟಿಲ್ಲ, ಇದ್ರ ಬಗ್ಗೆ ಉತ್ತರ ಕೊಡ್ತೀರಾ? ಯಾವ್ದು ನರೇಗಾನ ಮುಚ್ಚಿಬಿಡ್ತೀವಿ, ನರೇಗಾ ಜನರಿಗೆ ಬರೇ ತೆಗ್ ತೋಡಕ್ ಇಟ್ಕೊಂತ ಹೇಳ್ತಿದ್ದಾರೆ ನರೇಂದ್ರ ಮೋದಿ ಸಾಹೇಬರು. ಈಗ ಅದ್ರ ಬಗ್ಗೆ ಚರ್ಚೆ ಮಾಡೋಣ ನೋಡ್ರಿ. ಮೂಲಭೂತ ಇಶ್ಯೂಗಳ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ರೆಡಿ ಇದೀವಿ. ಸುಮ್ನೆ ಆರ್ಕಿ ಉತ್ತರ ಕೊಡೋದು, ಈ ತರ ಯಾರೋ ಹೇಳಿದ್ರು ಪಾರ್ಲಿಮೆಂಟ್ನಾಗೆ, ಮತ್ತೆ ಆ ತರ ಹೇಳಿದ್ರೆ ನೀವು ಅವ್ರಿಗೆ ಯಾಕೆ ಬೈಕಾಟ್ ಮಾಡ್ಲಿಲ್ಲ? ನೀವು ಅವ್ರಿಗೆ ಯಾಕೆ ಹಂಗ ಆ ರೀತಿ ಮಾತಾಡಕ್ ಬಿಟ್ರಿ? ಮತ್ತೆ if somebody speaking like that, is it right? ಅವ್ರ ಮೊದಲು ಅದನ್ನ ಸಮರ್ಥನೆ ಮಾಡ್ಕೊಂತಾರ ಅಂತ ಅರ್ಥನಾ? ಯಾರೋ ಒಬ್ರು ಈ ರೀತಿ ಮಾತಾಡಿದ್ರೆ ಯಾರು ಮಾತಾಡ್ತಾರೆ ಡೀಟೇಲ್ಸ್ ಕೊಡ್ಬೇಕಲ್ವಾ? ಸುಮ್ನೆ ನೀವು ಅದನ್ನ ದಯವಿಟ್ಟು ಕೇಳಿ, ಯಾರು ಹೇಳಿದ್ದಾರೆ, ನಿಮ್ ಪಕ್ಷದ ಅದ್ರ ಬಗ್ಗೆ ಏನು ಅಭಿಪ್ರಾಯ ಇದೆ? If somebody speaking like that, what is the stand of the B J P? And he being a central government minister, what is stand? How can you speak in public like that and get away with it?
ಸರ್ ಮತ್ತೆ ಸರ್
ಗ್ಯಾರಂಟಿ ಗ್ಯಾರಂಟಿ ಬಗ್ಗೆ ಗ್ಯಾರಂಟಿಗಳ ಬಗ್ಗೆ
ಅಲ್ರಿ, ಅವ್ರು ಮಾತಾಡಿರ್ತಕ್ಕಂಥ ಮಾತು ಅರ್ಥ ಮಾಡ್ಕೊಳ್ಳಿ. ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟ ತಕ್ಷಣ ನಾವು ಅವ್ರ ಮಕ್ಕಳು ಹುಟ್ಟಿದ್ರು ಕೂಡ ಈ ತರ ಮಾತಾಡಿರ್ತಕ್ಕಂಥ ರೆಫರೆನ್ಸ್ ಇದೆ. I am right or wrong ಪ್ಯಾಟಿ ಅವ್ರೆ? ಮತ್ತೆ ರಾಂಗ್ ಅಲ್ವಾ ಅದು? ಆ ತರ ಯಾರೇ ಮಾತಾಡಿದ್ರೆ ಇವ್ರ ಸ್ಟ್ಯಾಂಡ್ ಏನಂತ, ಮತ್ತೆ ಇವ್ರ ಸ್ಟ್ಯಾಂಡ್ ಏನಂತ ಹಿಂಗ್ ಹೇಳಕತ್ತಾರಲ್ಲ ಬಂದ್ ಪಬ್ಲಿಕ್ ನಲ್ಲಿ. ನಾವಂತ ಯಾವತ್ತು ಕೇಳಿಲ್ಲ, ಯಾರು ಹೇಳಿದ್ದು ಎಲ್ಲಿ ಪಾರ್ಲಿಮೆಂಟ್ ನ ಮಾತಾಡಿದ್ ನಾವು ಕೇಳಿಲ್ಲ. ಚುನಾವಣೆ ಹತ್ರ ಬಂತು ಇದು ಹೇಳಿದಾರೆ. ಮತ್ತೆ ನಿಮ್ ಸ್ಟ್ಯಾಂಡ್ ಏನು ಪ್ರಹ್ಲಾದ್ ಜೋಶಿ ಸಾಹೇಬ್ರೆ? ಯಾರೇ ಒಬ್ರು ಹಿಂಗ್ ಮಾತಾಡಿದ್ರೆ ನೀವು ಖಂಡನೆ ಮಾಡ್ಬೇಕಾಗಿತ್ತು, ಅವ್ರಿಗೆ ಪಾರ್ಲಿಮೆಂಟ್ ಹೊರ ಕಳಿಸ್ಬೇಕಾಗಿತ್ತು. What did you do?
Sir, H D P ಅವರು ಕೂಡ ಅದೇ ರೀತಿಯಲ್ಲಿ ಅದೇ ಟೋನ್ ಅಲ್ಲಿ ಅದೇ ಅದೇ ಟೋನ್
ಯಾರು ನೋಡ್ರಿ, ನಿನ್ನೆ ಕುಮಾರಸ್ವಾಮಿ ಹೇಳಿರ್ತಕ್ಕಂಥ ನಾನು ಕೇಳಿಸ್ಕೊಂಡಿದ್ದೇನೆ, ಅದು ಅವ್ರ ವಿವೇಚನೆ. It shows what sort of mindset he has got. So he suppose to answer, why should I suppose to answer? People are going to take care of it ಅಲ್ಲ.
ಅಲ್ಲ, ನಿಮ್ಮ ಇದ್ರ ಬಗ್ಗೆ, ಗ್ಯಾರಂಟಿಗಳ ಬಗ್ಗೆ ನಾವು ಈ ತರ.
ಅದನ್ನ ಹೇಳ್ದಲ್ರಿ, ಆ ಮನಸ್ಥಿತಿ ಹೆಣ್ಮಕ್ಳು ದಾರಿ ತಪ್ತಾ ಇದಾರೆ ಅಂತ ಹೇಳ್ತಕ್ಕಂಥ ಮಾತು ಹೇಳಿರ್ತಕ್ಕಂಥ ನಾನು ಕೇಳಿದ್ದೀನಿ. If whatever I understood rightly, I don't know to comment on it because it shows his mindset, ನಂದಲ್ಲ ಅಲ್ವಾ? ನೀವು ಅದನ್ನ ಕೇಳಿ, ಈ ತರ ಮಾತಾಡೋದು ಸರಿ ತಪ್ಪಂತ ಅವ್ರನ್ನ ಕೇಳಿ. According to me it's totally wrong. ಈ ತರ ಮಾತನಾಡಬಾರ್ದು, ಪದ ಬಳಕೆ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ.
ಸರ್ ಈಗ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಗೆಲ್ತೀವಿ ಅಂತ ಹೇಳಿ.
ಆಗ ನೀವು ಅವ್ರು ಅಲ್ರಿ, ಅವ್ರು ಕ್ಷಮೆ ಕೇಳ್ಬೇಕಿಲ್ಲ, ನಾನು ಯಾಕೆ ಹೇಳ್ಬೇಕು? If he has got conscious, let him tell.
ನಿಮ್ಮ ಯೋಜನೆಗಳ ಬಗ್ಗೆ ಮಾತಾಡೋದು ಸರಿನಾ ಅಂತ.
ಅಲ್ಲ
ಈಗ ನೀವು ಅವ್ರ ಅವ್ರ ಯೋಜನೆಗಳ ಬಗ್ಗೆ ಮಾತಾಡಲ್ಲ.
ಅಲ್ಲ, ಅವ್ರ ಯೋಜನೆ ಬಗ್ಗೆ ಮಾತನಾಡ್ಲಿಲ್ಲ. ಈ ಯೋಜನೆಗೆ ತಗೊಂಡಿರ್ತಕ್ಕಂಥ ಹೆಣ್ಮಕ್ಳು ದಪ್ಪ ದಾರಿ ಹಿಡಿತಾರೆ ಅಂತ ಹೇಳ್ತಾರೆ. So it's a morality of women ಬಗ್ಗೆ ಮಾತನಾಡ್ತಿದ್ದಾರೆ. ಮಾರಾಲಿಟಿ ಆಫ್ ವುಮೆನ್ ಬಗ್ಗೆ ಮಾತನಾಡಿದಾಗ ನಾವೆಲ್ಲ ಕಾನ್ಶಿಯಸ್ ಇರಬೇಕು. Immaterial of whichever party we come to, I personally feel ನಾನು ಅದನ್ನ ಕ್ರಿಟಿಸೈಸ್ ಮಾಡಕ್ ಹೋಗಲ್ಲ. It shows his mindset. So in public domain, whether he wants to ask forgiveness or it's left to him. If you are sensitive, you better ask it. If you are not sensitive, please continue with it.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.